ನಮಸ್ಕಾರ, ಎಫ್ ಎಂ ನ್ಯೂಸ್ಗೆ ಸ್ವಾಗತ. ಅಂಗನವಾಡಿ ಕಾರ್ಯಕರ್ತೆಯರೊಂದಿಗೆ ಸೆಲ್ಫಿ ತೆಗೆದು ಸಾಮಾಜಿಕ ಜಾಲತಾಣದಲ್ಲಿ ಅನುಮಾನಿಸುವ ರೀತಿಯಲ್ಲಿ ಪೋಸ್ಟ್ ಮಾಡಿದ ವಿಕೃತ ಮೆರೆದ ಸಮಾಜ ಸೇವಕನಿಗೆ ಮಹಿಳೆಯರು ಪ್ರತಿಭಟನಾ ನಿರತ ಚಪ್ಪಲಿಯಿಂದ ಥಳಿಸಿದ ಘಟನೆ ನಡೆದಿದೆ. ಹೌದು, ಬೀದರ್ ನಗರದ ಜಿಲ್ಲಾ ಪಂಚಾಯತಿ ಆವರಣದಲ್ಲಿ ಎನ್ ಜಿ ಒ ಮಾಡಿಕೊಂಡ ಅಲ್ಲಲ್ಲಿ ಗುರುತಿಸಿಕೊಂಡ ಜ್ಞಾನೇಶ್ ಕುಮಾರ್ ಎನ್ನಲಾಗಿದೆ. ಕಳೆದ ವಾರ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಅಂಗನವಾಡಿ ಕಾರ್ಯಕರ್ತರು ಪ್ರತಿಭಟನೆ ಮಾಡುತ್ತಿದ್ದಾಗ ಮಹಿಳೆಯೊಬ್ಬಳ ಜೊತೆ ಸೆಲ್ಫಿ ತೆಗೆದುಕೊಂಡಿದ್ದಾನೆ. ನಂತರ ಆ ಫೋಟೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಅವಮಾನಿಸುವ ರೀತಿಯಲ್ಲಿ ಬಿಂಬಿಸಿದ್ದಾನೆ. ಇದರಿಂದ ಕೆರಳಿದ ಮಹಿಳೆಯರು ಮಾರನೇ ದಿನ ಜಿಲ್ಲಾ ಪಂಚಾಯತ್ ಆವರಣದಲ್ಲಿ ಈ ಖದೀಮನಿಗೆ ಸಿಗದಂತೆ ಕಾಲೇಜಲ್ಲಿ ಚಪ್ಪಲಿಗೆ ಕೈ ತೆಗೆದುಕೊಂಡು ಸಖತ್ ಥಳಿಸಿದ್ದಾರೆ. ಈ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಈ ಕುರಿತು ನಗರದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅವ ಏನ್ ಮಾಡ್ಯಾರ ಹೇಳ್ತೇನೆ, ಸ್ಟ್ರೈಕ್ ಮಾಡ್ಯಾವ ಸ್ಟ್ರೈಕ್ ಮಾಡ್ಯಾವ ಸ್ಟ್ರೈಕ್ ಮಾಡಿದ್ರೆ ಮೊಬೈಲ್ ವಿಡಿಯೋ ಹಿಡಿತಾರ. ಎಲ್ಲ ಫೋಟೋ ಹಾಕೊಂಡ್ ರಾಯಬಲ್ ಮಾಡತ್ತಾರ ಹಾಕತ್ತ ವೈಶ್ಯವಾಟಿಕೆ ಮಾಡ್ತಾರ. ಏ ಸರ್, ವಿಷ ವಾಟಿಕೆ ಕರ್ತೇನು ಸ್ಟ್ರೈಕ್ ಬೇಕಾಗ್ತದ ನೀನು. ಅಲ್ಲ, ವೈಶ್ಯವಾಟಿಕೆ ಮಾಡ್ತಾರ ಅಂತ ಹೇಳ್ತಾನೆ ನೀವು. ನಿನ್ನ ಸ್ಟ್ರೈಕ್ ಕುಂತಾರ ಹೆಣ್ಮಕ್ಳು. ಅಂಗನವಾಡಿ ಆಗದೆ ಸಾಲ ಪ್ರಿವಟ ಪ್ರಿವಟ ಅಲ್ಲ ಏನ್ರಿ ಸರ್, ನಿನ್ ಹೆಣ್ಮಕ್ಳು ಸ್ಟ್ರೈಕ್ ಮಾಡ್ರ ಯಾರ ಫೋನ್ ಕೊಡ್ರಿ, ಅವ್ ವಿಡಿಯೋ ಹಿಡಿತಾನ.
ಮಾಡಿದಾರ.
ಫೋನ್ ಕೊಟ್ರ ಅವ್ರ ಪರ್ಸನಲ್ ಫೋಟೋ ಇರ್ತಲ್ಲ, ಗಂಡದೇರ್ ಸರಿ ಮಕ್ಳು ಸರಿ ಹೊಸ್ಕೊಂಡ್ ಇವ್ರು ವೈಶ್ಯವಾಟಿಕೆ ಮಾಡ್ತಾರ, ಫೇಸ್ಬುಕ್ ಮೇಲೆ ಹಾಕ್ಯಾರ.